ಗಿಲ್ಲಿ ನಟ ಸದ್ಯಕ್ಕೆ ಗಲ್ಲಿ ಗಲ್ಲಿಯಲ್ಲೂ ಕೂಡ ಗಿಲ್ಲಿ ನಟನ ಕ್ರೇಜ್ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಗಿಲ್ಲಿ ನಟ ಈ ಹಿಂದೆ ರಿಯಾಲಿಟಿ ಶೋಗಳಲ್ಲಿ ಮತ್ತು ಫೇಸ್ಬುಕ್, ಯೂಟ್ಯೂಬ್ನಲ್ಲಿ ಲೈವ್ ವಿಡಿಯೋಗಳನ್ನು ಮಾಡೋ ಮೂಲಕ ಏನು ನೇಮ್ ಫೇಮ್ ಪಡೆದಿದ್ರು, ಅದಕ್ಕಿಂತ ಹೆಚ್ಚಾಗಿ ಇದೀಗ ಬಿಗ್ ಬಾಸ್ನಲ್ಲಿ ಹೆಸರನ್ನ ಮಾಡ್ತಿದ್ದಾರೆ. ಅದಕ್ಕೆ ದೊಡ್ಡ ಸಾಕ್ಷಿ ಅಂದರೆ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್. ಹೌದು, ಗಿಲ್ಲಿ ನಟ ಬಿಗ್ ಬಾಸ್ ಮನೆಗೆ 1 ಲಕ್ಷ ಫಾಲೋವರ್ಸ್ ಜೊತೆಗೆ ಎಂಟ್ರಿಯನ್ನು ಕೊಡ್ತಾರೆ. ಈಗ ಗಿಲ್ಲಿ ನಟ ಫ್ಯಾನ್ ಫಾಲೋಯಿಂಗ್ ಇನ್ಸ್ಟಾಗ್ರಾಮ್ನಲ್ಲಿ ಬರೋಬ್ಬರಿ 1 ಮಿಲಿಯನ್ ಆಗಿದೆ. ಅಂದರೆ 10 ಲಕ್ಷ ಫಾಲೋವರ್ಸನ್ನು ಹೊಂದಿದ್ದು, ಇನ್ನೂ ಕೂಡ ಗಿಲ್ಲಿ ನಟ ಕ್ರೇಜ್ ಕಮ್ಮಿ ಆಗದೆ ಫಾಲೋವರ್ಸ್ ಹೆಚ್ಚಾಗ್ತಾನೆ ಇದ್ದಾರೆ. ಇನ್ನು ದೊಡ್ಡ ಮನೆಯಲ್ಲೂ ಕೂಡ ಗಿಲ್ಲಿ ನಟ 1 ಮಿಲಿಯನ್ ಕ್ರಾಸ್ ಆಗಿಬಿಟ್ರೆ ಸಾಕು ಅಂತ ಹೇಳಿ ಅವರ ಆಸೆಯಂತೆ ಇದೀಗ ಗಿಲ್ಲಿ ನಟಗೆ 1 ಮಿಲಿಯನ್ ಫಾಲೋವರ್ಸ್ ಆಗಿದ್ದು, ಈ ಸಂಖ್ಯೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾಗಲಿದೆ. ಇನ್ನು ತಮ್ಮ ಮಾತು, ಕಾಮಿಡಿ ಮತ್ತು ವ್ಯಕ್ತಿತ್ವದ ಮೂಲಕ ಗಿಲ್ಲಿ ನಟ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದು, ಈ ಬಾರಿ ಬಿಗ್ ಬಾಸ್ ಕಪ್ ಗಿಲ್ಲಿ ನಟನಿಗೆ ಫಿಕ್ಸ್ ಅಂತಿದ್ದಾರೆ ವೀಕ್ಷಕರು. ಇನ್ನು ಗಿಲ್ಲಿ ನಟ ಅವರ ಹಿನ್ನೆಲೆಯನ್ನ ನೋಡೋದಾದ್ರೆ, ಗಿಲ್ಲಿ ನಟ ನಿಜವಾದ ಹೆಸರು ನಟರಾಜ್. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ದಡದಪುರ ಹಳ್ಳಿಯ ರೈತ ಕುಟುಂಬಕ್ಕೆ ಸೇರಿದವರು. 10ನೇ ತರಗತಿಯನ್ನ ಪೂರ್ಣ ಮಾಡಿದ ಗಿಲ್ಲಿ ನಟ ನಂತರ 2 ವರ್ಷಗಳ ITI course ಅನ್ನ ಮಾಡ್ತಾರೆ. ಪಕ್ಕಾ ಹಳ್ಳಿ ಪ್ರತಿಭೆಯಾಗಿರುವ ಗಿಲ್ಲಿ ನಟ ನಿರರ್ಗಳವಾಗಿ ಮಾತನಾಡುವ ಮೂಲಕ, ಹಾಗೆಯೇ ಮಾತನಾಡುವ ಶೈಲಿಯ ಮೂಲಕವೇ ಜನಪ್ರಿಯತೆಯನ್ನು ಗಳಿಸ್ತಾರೆ. ಅವರ ಕಾಮಿಡಿ ಟೈಮ್ಸ್ ಮತ್ತು ಪಂಚಿಂಗ್ ಪ್ರತಿಯೊಬ್ಬರ ಮನಸೆಳೆಯುತ್ತೆ. ಇನ್ನು ಗಿಲ್ಲಿ ನಟ ಅವರ ತಂದೆ ತಾಯಿ ಕುಳ್ಳಯ್ಯ ಮತ್ತು ಸವಿತಾ. ಇನ್ನು ಸಿನಿ ಜಗತ್ತಿನ ಬಗ್ಗೆ ಆಸಕ್ತಿ ಇದ್ದ ಗಿಲ್ಲಿ ನಟ ITI ಪರೀಕ್ಷೆ ಬರೆದು ಚಿತ್ರರಂಗದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಡೈರೆಕ್ಟ್ ಆಗಿ ಬೆಂಗಳೂರಿಗೆ ಬರ್ತಾರೆ. ಒಂದೆರಡು ಸಿನಿಮಾಗಳಲ್ಲಿ ಸಹಾಯಕ ನಿರ್ದೇಶಕರಾಗಿಯೂ ಕೆಲಸ ಮಾಡ್ತಾರೆ. ಅಲ್ಲದೆ ಆರ್ಟ್ ಡಿಪಾರ್ಟ್ಮೆಂಟ್ನಲ್ಲೂ ಕೂಡ ಕೆಲಸ ಮಾಡ್ತಾರೆ. ಇನ್ನು ಡೈರೆಕ್ಟರ್ ಆಗಬೇಕು ಅನ್ನೋದು ಗಿಲ್ಲಿ ನಟ ಅವರ ದೊಡ್ಡ ಕನಸು. ಇನ್ನು ಗಿಲ್ಲಿ ನಟ ಟ್ರೂ ಹಾನೆಸ್ಟ್ ಎಂಟರ್ಟೈನರ್ ಆಗೋದಕ್ಕೆ ಕಾರಣ ಅವರ ಕಾಮಿಡಿ ಸ್ಟೈಲ್. ಹೌದು, ತಮ್ಮ ಕಥೆ ಮತ್ತು ಡೈರೆಕ್ಷನ್ನಲ್ಲಿ ಗಿಲ್ಲಿ ನಟ ತಮ್ಮ ಊರಿನ ಜನರನ್ನೆಲ್ಲ ಒಟ್ಟು ಮಾಡಿ ಕಾಮಿಡಿ ಸ್ಕಿಟ್ಗಳನ್ನು ಮಾಡ್ತಾ ಇದ್ರು. ಈ ವಿಡಿಯೋಗಳನ್ನು ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ರು. ಲೈವ್ ವಿಡಿಯೋಸನ್ನು ಮಾಡ್ತಾ ಇದ್ರು. ಒಂದೇ ಒಂದು ಟೇಕ್ ಇಲ್ಲದೆ ನಿರರ್ಗಳವಾಗಿ ಮಾತನಾಡುವಂತಹ ಕಲೆ ಗಿಲ್ಲಿ ನಟನಿಗೆ ಒಲಿದು ಬಂದಿದೆ. ನಲ್ಲಿ ಮೂಳೆ ಸೇರಿದಂತೆ ಅನೇಕ ಸ್ಕಿಟ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಪಡೆದುಕೊಂಡು ಗಿಲ್ಲಿ ನಟ ಅವರ ಬದುಕಿಗೆ ಹೊಸ ಟರ್ನಿಂಗ್ ಅನ್ನ ನೀಡುತ್ತೆ. ಅಲ್ಲಿಂದ ಗಿಲ್ಲಿ ನಟನಿಗೆ ಫ್ಯಾನ್ಸ್ಗಳು ಹುಟ್ಕೊಳ್ಳೋದಕ್ಕೆ ಶುರುವಾಗ್ತಾರೆ. ನಂತರದಲ್ಲಿ ಸಿನಿಮಾ, ರಿಯಾಲಿಟಿ ಶೋಗಳಲ್ಲೂ ಕೂಡ ಗಿಲ್ಲಿ ನಟ ಅವರಿಗೆ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ಇನ್ನು ಕಾಮಿಡಿ ಕಿಲಾಡಿಗಳು ಸೀಸನ್ 4 ರಿಯಾಲಿಟಿ ಶೋನಲ್ಲಿ ಗಿಲ್ಲಿ ರನ್ನರ್ ಅಪ್ ಪಟ್ಟವನ್ನ ಗಿಟ್ಟಿಸ್ಕೊಳ್ತಾರೆ. ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಪ್ರಾಪರ್ಟಿ ಕಾಮಿಡಿಯ ಮೂಲಕ ವೀಕ್ಷಕರಿಗೆ ಮತ್ತಷ್ಟು ಹತ್ತಿರರಾಗ್ತಾರೆ. ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಗಿಲ್ಲಿ ಮಿಂಚಿದ್ರು. ಇನ್ನು ಇತ್ತೀಚೆಗೆ ಕ್ವಾಟ್ಲೆ ಕಿಚನ್ ಕುಕಿಂಗ್ ಶೋನಲ್ಲೂ ಕೂಡ ಗಿಲ್ಲಿ ಕಾಣಿಸಿಕೊಂಡಿದ್ರು.
ಇತ್ತೀಚೆಗೆ ರಿಲೀಸ್ ಆದಂತಹ ಡೆವಿಲ್ ಸಿನಿಮಾದಲ್ಲೂ ಕೂಡ ಗಿಲ್ಲಿ ನಟ ಅವರ ಅಭಿನಯವನ್ನ ನೀವೆಲ್ಲರೂ ನೋಡಿದ್ದೀರಿ. ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ತಮ್ಮ ನಿಜವಾದ ಆಟದ ಮೂಲಕ ಕನ್ನಡಿಗರಿಗೆ ಮತ್ತಷ್ಟು ಹತ್ತಿರವಾಗ್ತಿದ್ದು, ಗಿಲ್ಲಿ ನಟ ಕಪ್ ಎತ್ತೋದು ಪಕ್ಕ ಅಂತಿದ್ದಾರೆ ಕನ್ನಡ ಬಿಗ್ ಬಾಸ್ ಪ್ರಿಯರು.